Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Athani ಹಾಗೂ Kagwad ತಾಲೂಕಿನಾದ್ಯಂತ ಸುಮಾರು ಎರಡುನೂರ ಇಪ್ಪತ್ತು ರೈತರ ಕುಟುಂಬ ಸಾವಿರದ ಆರುನೂರ ಅರವತ್ತಾರು ಎಕರೆ ಜಮೀನು ವಕ್ಫ್ ಆಸ್ತಿ ಎಂದು ನಮೂದನೆ ಆಗಿದೆ. ರಾಜ್ಯಾದ್ಯಂತ ಈ ರೀತಿಯ ರೈತರ ಜಮೀನು ವಕ್ಫ್ ನಮೂದನೆಯಿಂದ ರೈತರು ಆತಂಕಗೊಳಗಾಗಿದ್ದಾರೆ. ಸರ್ಕಾರ ಕೂಡಲೇ ವಕ್ಫ್ ಹೆಸರು ರೈತರ ಪಹಣಿಯಿಂದ ತೆಗೆದುಹಾಕಬೇಕು ಎಂದು Athani ಪಟ್ಟಣದಲ್ಲಿ ವಿವಿಧ ಸಂಘಟನೆಯ ಮುಖಂಡರು, ರೈತರು ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರ ನಡೆಯ ವಿರುದ್ಧ ಖಂಡಿಸಿ ರೈತರು WaqfBoard ಹಟಾವೋ ದೇಶ್ ಬಚಾವೋ ಎಂದು ಘೋಷಣೆ ಕೂಗಿದ್ರು. ಇನ್ನು ಮುನ್ನೂರು ಮುಸ್ಲಿಂ ರೈತರ ಕುಟುಂಬದ ಪಹಣಿಯಲ್ಲಿ ಸಹ ವಕ್ಫ್ ನಮೂದನೆಯಾಗಿದ್ದು ಅವರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಶೀಘ್ರವೇ ಸರ್ಕಾರ ವಕ್ಫ್ ಹೆಸರು ರೈತರ ಪಹಣಿಯಿಂದ ತೆಗೆಯಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸಿ ಸಚಿವರು, ಶಾಸಕರು, ಅಧಿಕಾರಿಗಳ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ ಬೋಲೋ.
Athani ಪಟ್ಟಣದಲ್ಲಿ WaqfBoard ಹಟಾವೋ ದೇಶ್ ಬಚಾವೋ ಅನ್ನುವಂಥ ಒಂದು ಆಂದೋಲನವನ್ನ, ಹೋರಾಟವನ್ನ ಏನು ಹಮ್ಮಿಕೊಂಡು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಪ್ರತಿಯೊಂದು ಸಂಘಟನೆ ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದೆ. ರೈತರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಏನಿವತ್ತು ತಹಸೀಲ್ದಾರ್ ಕಚೇರಿಯಿಂದ ಕೊಟ್ಟಂತ ಮಾಹಿತಿಯ ಪ್ರಕಾರ Athani ಮತ್ತು Kagwad ತಾಲೂಕಿನಲ್ಲಿ ಸುಮಾರು ಹದಿನಾರು ನೂರ ಅರವತ್ತು ಎಕರೆ ರೈತರ ಜಮೀನು ವಕ್ಫ್ ಆಸ್ತಿ ಅಂತೂ ನೋಂದಾಯಿಸತಕ್ಕಂಥ ಏನು ಒಂದು ಪುಂಟಾಟ ಇದೆ. ಆ ಒಂದು ಹುಡುಗಾಟಕ್ಕೆ ಬಲಿಯಾಗಿರ್ತಕ್ಕಂಥ ಎಲ್ಲ ರೈತರ ಪರವಾಗಿ ಇವತ್ತು ನಾವು ನಿಂತಿದ್ದೀವಿ. ಇದಕ್ಕೆ ಉತ್ತರವಾಗಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಗೆ, ನಮ್ಮ ಮನವಿಗೆ ಏನು ಸರ್ಕಾರ ಆಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಸ್ಪಂದಿಸದೇ ಹೋದರೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡೋಕ್ಕೆ ನಾವು ಮುಂದಾಗ್ತೀವಿ. ಮುಂದಿನ ದಿನಗಳಲ್ಲಿ, ಬರೋ ದಿನಗಳಲ್ಲಿ ಶಾಸಕರಿಗೆ, ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳ ಕಚೇರಿಗಳಿಗೆ ನಾವು ಮುತ್ತಿಗೆ ಹಾಕೋಕ್ಕೂ ಮುಂದಾಗ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಅವ್ರಿಗೆ ನಾನು ಕೊಡ್ತಾ ಇದ್ದೀನಿ.
ಏನು ವಿಶೇಷತೆ athani ಮತ್ತು Kagwad ತಾಲೂಕಿನ ರೈತರ ಬಗ್ಗೆ ಅಂತಂದ್ರೆ, ಈ ವಕ್ಫ್ ಆಸ್ತಿ ಗೊಂದಲ ಕೇವಲ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದಿರಲ್ಲ. ನಮ್ಮ athaniಯಲ್ಲಿ ಬಂದಿದ್ದು ಹತ್ತೊಂಬತ್ ನೂರ ಎಂಬತ್ತೈದರ ನೋಟಿಫಿಕೇಶನ್ ಪ್ರಕಾರ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನೋಟಿಫಿಕೇಶನ್ ಪ್ರಕಾರ. ಹಾಗಾಗಿ ಸರ್ಕಾರ ಕೂಡಲೇ ತಕ್ಷಣವೇ ಈ ಎರಡೂ ನೋಟಿಫಿಕೇಶನ್ಗಳನ್ನ ಹಿಂಪಡಿಬೇಕು ಮತ್ತೆ ರೈತರಿಗೆ ಉಳುಮೆ ಮಾಡೋಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದು ಎಚ್ಚರಿಕೆಯನ್ನ ಮತ್ತು ಆಗ್ರಹವನ್ನ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ಅದರ ಜೊತೆ ಏನು ಈಗ ನಾವಾಗಲೇ ಮಾತಾಡಿದಂಗೆ ವಕ್ಫ್ ಅನ್ನೋದು ದೇವರ ಹೆಸರಲ್ಲಿ ದಾನ ಮಾಡೋದು. ಬೇಕಂತಂದ್ರೆ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು, ಅಧಿಕಾರಿಗಳು ತಮ್ಮ ಹೊಲಗಳನ್ನ ಬರೆದು ಕೊಡೋಕೆ ಏನು ಅಭ್ಯಂತರ ಇಲ್ಲ. ದಯವಿಟ್ಟು ತಮ್ಮ ಹೊಲಗಳನ್ನ, ಆಸ್ತಿಗಳನ್ನ ಬರೆದು ಕೊಡಿ. ಬಡ ರೈತರಿಗೆ ನೀವು ಬೆನ್ನಾಗ ಚೂರಿ ಹಾಕಬೇಡಿ ಅನ್ನುವಂಥ ಮಾತನ್ನ ನಾನು ಇಲ್ಲಿ ಹೇಳ್ತೀನಿ. ಈ ಒಂದು ಮಾತನ್ನ ಹೇಳ್ತಾ.